ವೀರಕೇಸರಿ ಸಂಘದ ಪೂರ ಜವನೆರ್ ಒಂಜಿ ಗೋವಿಗಾಗಿ ಮೇವು ಕಾರ್ಯಕ್ರಮದ ನೇಟ್ ಒಂಜಿ ಪಂತಿ ದೈವೆರ ಬೈದೇರು.
ಗೋವಿಗಾಗಿ ಮೇವು ಬಂದ ಕಾರ್ಯಕ್ರಮ ಎಂಕುಲು ಒಂಜಿ ಮಲ್ತೊಂದ. ಅಂಚ ಸಾಧಾರಣ ನಮ್ಮ ಮೂಲು ಪುಣ್ಯಕೋಟಿ ಅಂದ್ ಪುಣ್ಯಕೋಟಿ ನೆಟ್ ಗೋಶಾಲೆಡ್ ಸಾಧಾರಣ
ಅಂದ್ ಗೋಶಾಲೆಗೆ ಕೊರ್ಪುನ ಒಂಜಿ ಪ್ಲಾನಿಂಗ್ ಪಾಡ್ದು ಜವನೆರ್ ಪೂರ.
ಕರೆಕ್ಟ್. ಹಾ ಹ್ಮ್
ಅಂಚ ಜವನೆರ್ ಬಾರಿ ಬೇಗ ಬೈದೇರು, ಕಾಂಡೆನೆ ಬೈದೇರು, ಒಂಜಿ ಏಳು ಗಂಟೆಗೆ ಬೈದೇರು. ಸೊ ನಮ್ಮ ಅರ್ಸೆಲ ಪೋಯೊಂದುಲ್ಲೆರ್, ನಮ್ಮ ಒಂದು ಪ್ರಜ್ವಲ್ಲ.
ಪ್ರಜ್ವಲ್. ಹಾಂ,
ಅಂಚ ಆಮೇಟ್ಲ ಒಂತೆ ಜನ ಉಲ್ಲೆರ್.
ಒಳ್ಳೇರು ಒಕ್ಕ.
ಒಂಜಿ ಅರ್ಧ ಪಿಕಪ್ ಮುಟ್ಟ ಆತುಂಡು.
ಲಾಸ್ಟ್ ಟೈಮ್ ಅಂಚನೆ ನಮ್ಮ ಏತು ಮಲ್ಲ ಫೋರ್ not seven ಅದೇ ಫೋರ್ not seven ಫುಲ್ಲು ಜಿಂಜ ಲೋಡ್ ಮಂತ ಪೋದಿತ್ತ.
ಅಂದ ಅಂದ ಫುಲ್ ಜಿಂಜ. ಈ ಸಲ ಒಂಜಿ ಗಾಡಿ ತಿಕ್ಕಂದೆ ಪಿಕಪ್ ಬಯ್ಯ.
ಗಾಡಿ ತಿಕ್ಕಂದ ಎಂಕುಲು ಪಿಕಪ್ ಸುಧಾರ್ತೊಂದಿಲ್ಲ.
ಹ್ಮ್
ಪಕ್ಕ ಅಲ್ಪ ಗೋಶಾಲೆ ಏತು ಪೆತ್ತೋಲುಲ್ಲೆ
ಅವಳು ಇರ್ನೂದು ಇರ್ನೂದು ಪೆತ್ತಲುಲ್ಲ ಅಂದು.
ಇರ್ನದುಂಡಾ
ಅಂಚ ಒಂಜಿ ಪಿಕಪ್ ಯಾವ ಜಿಂದ ವಾನದುಲ್ಲೆರ್.
ಯಾವ ಜಿಂದ ವನದಲ್ಲಿ ಒಂದು ರಡ್ಡು ದಿನಟ್ಟು ಮುಗಿಯುವ ಅದೇ.
ಒಂದು ರಡ್ಡು ದಿನ ಬಯ್ಯದಲ್ಲೇ ಮುಗಿನ ಚಾನ್ಸ್ ಉಂಟು.
ಹಾ,
ಒಂಜಿ ಪಿಕಪ್ ಅಂಚ ಅದು ರಡ್ಡು ಪಿಕಪ್ ಆಪುನ ನೋಡಾಪುಂಡು.
ಕೊನೋಡತೆ ನಮ್ಮ ಪ್ರಜ್ವಲ್ ಇರು. ಹ್ಮ್
ಅಂಚ ನಮ್ಮ ಧನುಲ್ಲೆರ್ ಅಲ್ಲಿ ಆಮೇಲೆ ಒಂಚೂರು ಸುರೇಶ್ ಅಂದು ಲಾಸ್ಟ್ ಆ ರಾಶಿ ಬಾರ್ದೇರು ಅವಳು.
ಸುರೇಶ್ ಇರತೆ ನಮ್ಮ ಉಸ್ತುವಾರಿ ಸಚಿವರೇರು.
ಕೈಟ್ ಕತ್ತಿಜ್ಜಿ ಆನಲ್ಲ ರಾಶಿ ಬಾರ್ದೇರು ಅವಳು.
ಆಂಡಲ ಖಾಲಿ ಕೈಟೆ ಸಿಗ್ನಲ್ ಕೊರ್ದು ಕತ್ತಿ ಕತ್ತಿ
ಅಂದ ಕೈಟ್ ಅನ್ನೊಂದು ಸೇವೆ ಒಂದುಂಡು ಅವಳು. ಆರೆ ಸುರೇಶನ ಕತ್ತಿಜ್ಜಿ ಆನಲ್ಲ ರಾಶಿ ಬಾರ್ದೇರು ಅವಳು.
ಅಂಚಿ ಕುಡೊಂಜಿ ಮೂಲು ಅದೇ
ಮಿಷಿನ್ ಒಂಚೂರು ಹೆವಿ ಬೇಲೆ ಒಂದು.
ಎಂಕ್ ನಿಶಿ I ದೆಪ್ ಪಂತಿ ದೆಪ್ಪುನ ಕಂಡದ ಉಪ್ಪಡು ಉಪ್ಪಡಿ ಸುರಜನ ಇರು ಪಕ್ಕಡೆ ಒಂಜಿ ವೀಡಿಯೋ ಅನ್ಪನಗ ಪಕ್ಕಡೆ ಇರು ಒಂಜಿ ಪಂತಿ ಪಂತಿ ದೆಪ್ಪೆ ತೂವೊಂದಿಲ್ಲೇರು ಮಾರೆ.
ಉಪ್ಪಡ.
ಆ, ನಮ್ಮ ನಿಶಿಕಾಂತ ಕಟ್ಟಿಂಗ್ ಉಂಡದು ನಿಶಿಂತನ
ನಿಶಿಕಾಂತ್ ಆರು ಭಯಂಕರ ಎಕ್ಸ್ಪೀರಿಯನ್ಸ್ ರೈಟ್, ವೆರಿ ವೆಲ್ ಎಕ್ಸ್ಪೀರಿಯನ್ಸ್ ಪನ್ಪೆರ್ ಅದೇ.
ಐಂಜಿ ನಮ್ಮಂಜಿ ಸೆಲುಂಡು ಒಂಜಿ ಕುಜಲ್ ಬಾಲ್ ವಾಡ್ಲೆ ಕ್ಲೀನ್ ಅವು.
ಅಂದ ಕ್ಲೀನ್ ಕ್ಲೀನ್ ಬೇಲೆ ತುಲೆಗೆ, ಕ್ಲೀನ್ ನೀಟ್ ಬೇಲೆ.
ನೆಕ್ಸ್ಟ್ ಅವಳು ಪಂತಿ ಕೊಡ್ಪಂದವಳು ಅಂಚಿನ ಕಟ್ಟಿಂಗ್.
ಅಂದ್ ಆ ನಮ್ಮನೆ ಕತ್ತಿಲ ಬಾರಿ ಎಡ್ಡೆ ಉಂಡು.
ಹ್ಮ್
ಆರು ಅವು ಬಾರಿ ದೂರ ತರ್ಪಾದಿ, ಏಕೆಂದ್ರೆ ಎನಿಕ್ ಬೋಡದ ಯಾರು ತರ್ಪಾದಿನಿಗೆ ಸ್ಪೆಷಲ್ ಮಲ್ಪಾದ.
ಅಂದ್
ಬರ್ಸ ಜಾಸ್ತಿ ಆಯ್ತು.
ವರ್ಷ ಜಾಸ್ತಿ ಬೆಟ್ಟಿಗೆ
ವರ್ಷ ಜಾಸ್ತಿ ಜಾಸ್ತಿ ಆಗಿ ಕೂಡ್ಲೆ ಎಂಜ ಪಂತಿ ಕಮ್ಮಿ ಆಪಿನ ಹಾಳಾಪುನ ಅದೇ ಪಂತಿ ಹಾಳಾಪುನ.
ಅಂಚ ನಿಶಿಕಾಂತೇರು ಬಂಡೇರು.
ಆ
ಅಂಚ
ಅಂಚಾನ ಬರ ಅರೆಗ್ ಅದು ಕೊಡು ಸರಿ ಅಪ್ಪಗ ಈರು ರಾಶಿ ಬಾಡ್ಲೆ ಎಂಕುಲು ಬರ್ಪ.
ಸರಿ, ಬೇಜಾರ. ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆ ರೋಡ್ ಸೈಡ್ ಕಜವು ತಕ್ಕುನ ಪ್ರಾಬ್ಲಮ್.
ಕಜೋದಕ್ಕನ ಮಲ್ಲೆಜ್ಜಿ ಆ ವೇಸ್ಟೇಜ್ ತಕ್ಕುವೆರು
ಆ ವೇಸ್ಟೇಜ್ ಪೂರ ದಕ್ಕ ದಾದ ಗೊತ್ತುಂಟ, ಏತ್ ಬೋರ್ಡ್ ಪಾಡ್ನಲ್ಲ ಅಲ್ಲಿ ಅವಳು ಬೋರ್ಡ್ ಉಂಡು, ಬೋರ್ಡ್ ವೇಸ್ಟ್ ಅವು. ಅಲ್ಲಿ ಅವಳು ಅಂದ್ ಬೋರ್ಡ್ ಅಂದ್ ಅವು ಅಲ್ಲೇ ತೂಲೆ ಐನೇ ಮೂಲೆ ಗುಮ್ಮಲ್ದೇರು.
ಬೋರ್ಡ್ ವೇಸ್ಟೇಜ್ ಆತನ.
ಆ ಇತ್ತನ.
ಇತ್ತೆ ತೂಲೆ, ಇತ್ತೆ ನಮಕ್ ಲಂಚನೆ ಇತ್ತೆ ನಮ್ಮ ಪನ್ ಅಂದ್ ಅವಲ ಅವಲು ಅವಲ ಸ್ಮೆಲ್ ಬರೋದುಂಟು.
ಗೋಣಿ ಗೋಣಿ ಮೂಲೆ ಉಂಡು. ಐನ್ ಅಂಚಿ ದಕ್ಕದನ್ನೆಲ್ಲ ಬೇಜಾರಿಜ್ಜಾಂಡ್.
ಎತ್ತು ನಮ್ಮ ಮಸ್ತ್ ದಿಕ್ಕರು ಬೋರ್ಡ್ ಪಾಡುವೆರು, ಆಂಡ ಬೋರ್ಡ್ ಪಾಡ್ನವಲೇ ದಕ್ಕುವೆರು.
ದಕ್ಕೇರು.
ಹಾ, ಇದೇ ಪ್ರಾಬ್ಲಮ್.
ಅಂಡ ಅತ್ ಅಂಚಿ ಒಲನ್ಲ ದಕ್ಕಂಡ ಐಕ್ ಐಕ್ ಒಂಜಿ ಸಿಸ್ಟಮ್ಯಾಟಿಕ್ ಪೂರ ಇಪ್ಪುಂಡು ಅವು.
ಅಂಡ ಜನಕುಲ ಏನು ಅರ್ಥ ಮಲ್ದೊಂದು ಅಂದ ಅಂದ್ ಅಂಚ ರೋಡ್ ಸೈಡ್ ದಕ್ಕಂದ ನಮ್ಮ ಜಾಗಿನ ನಮ್ಮನೆ ಹಾಲ್ ಮಲ್ತಿ ಲೆಕ್ಕ ಆಪುಂಡು.
ಪಕ್ಕಡೆ ರೋಡ್ ಸೈಡ್ ಇತ್ತುಲೆ ಪೂರ ಮೂಲೆ ಉಂಡು ಸ್ಮೆಲ್.
ಅಂಚ ತೂಲೆ, ಅವಲೊಂದು ಬೋರ್ಡ್ ಉಂಡು, ಅವು ಉಂಟು ತೋಜಿ ಹೆಜ್ಜವು.
ಒಂಜಿ ಅತ್ ಒಂಜಿ ರಡ್ಡು ಗೋಣಿ ಇತ್ತುಂಡು. ಐನ್ ಎಂಕುಲು ಬೊಕ್ಕ ಐನ ತಂಚಿ ಪಾಡ್ಯ.
ಅತ್ತೆ ಆಕ್ಚುಲಿ ಬೋರ್ಡ್ ಪಾಡೋಡೊಂದು ಇಜ್ಜಿ, ಬೋರ್ಡ್ ಪಾಡ ನಮ್ಮ ನಮ್ಮ ಅವು ತೆರಿಯೋ ನೋಡು ದಕ್ಕೆರೆ ಬಲ್ಲಿಂತ.
ಅತೆ ಸುರಜರೆ, ಒಂಜಿ ರಡ್ಡು ಗೋಣಿ ಇತ್ತುಂಡು.
ಹಾ,
ಆ ರಡ್ಡು ಗೋಣಿನ ಎಂಕುಲು ನನ್ನ ಮೂಲು ರೋಡ್ ಸೈಡ್ ಉಪ್ಪುನ ಬೊರ್ಚಿ ಬಂದ ಎಂಕುಲು ಕೊನದ ಅಂಚಿ ದಕ್ಕದ.
ಅಂದ ಅಂದ ದಕ್ಕದ ಬೈದ ಅಂದ ದೂರ ದಕ್ಕದ ಅಂದ ಅವು ಅವು ಇತ್ತೆ ಬೋರ್ಡ್ ಪೂರ ಪಾಡ್ನೊಂಜಿ ನೆವ ನಾವು ಜನಕುಲು ತೆರಿಯೋ ನೋಡು.
ಅಂಡ ಐತ ಸ್ಮೆಲ್ ನನಲ ಕೈತ ಪೋತಿಜವು. ಹಾ. ಆತೆ ಅವು ಬೋರ್ಡ್ ತೋಜ್ಜಿ.
ಹಾ, ಬೋರ್ಡ್ ತೋಜ್ಜಿ ಬೋರ್ಡು ಬೇತೆ ರಸ್ ಬಾಡಿರು.
ಮೂಲು ಇದು ಒಡೆಗೆ ರೀಚ್ ಮಲ್ಪರುತ್ತೆ
ಬೇತೆ ರಡ್ಡು ಮಾತೆ ನೋಡು.
ಬಲ್ಲೆ ಅಂದೆ.
ಯಾನ್ ಪನ್ಪುಜಿ ಪನ್ ಪಂಡ್ರೆ ನಿಂಗೆ ಜನ ಉಂಡದು.
ಹಾ. ಏರಿಯೆ ಆರು ಒಲ್ಲಿರು ಆರು ಹಾಸ್ಟೆಲ್ದ ಬಿರಬಹುದು ಪಂತಿದೆ ತೊಂದಿಲ್ಲ ಅನ್ನೊಂದಿಲ್ಲ.
ಅವನು.
ಆ ಆ.
ವಕ್ತಾರೆ.
ಅಪ್ಪ ಬೆಲಿ ಅಪ್ಪೆ ಮೊನ್ನೆ ಹಾಸ್ಟೆಲ್ದ ಅವಳು ಪಂತಿದೆ ಪೆರುವುದಿಗೆ ಬಿರವು. ಹಾ, ಹಾಸ್ಟೆಲ್ದ ಬಿರವು ಪಂತಿಂಡಿಗೆ ಅಂಚಿ ಬೋತೆಗೆ ಎಂಚಿನ.
ಹಾಸ್ಟೆಲ್ದ ಆರು ಅವರು ಹಾಸ್ಟೆಲ್ ಲೈಕ್ ಅನ್ನ ಫೇವ್ರೆಟ್ ಏರಿಯಾ.
ಹಾ. ಹಾ, ಫೇವರೇಟ್ಸ್ ಏರಿಯಾ. ಏ ಮೂಲೆ ಎಡ್ಡಂಡದ
ಫುಲ್ಲು ಫುಲ್ಲು ಅವನು ಬಾರಿ ಜಾಸ್ತಿ ಅವನು ಟರ್ನ್ ಏರಿಯಾ.
ಫುಲ್ಲು ಬಂತಿ.
ಹಾ, ಚೂರು ಜಾಗ್ರತೆ ಅವ್ರು ನಮ್ಮ ಯೂ ಟರ್ನ್ ಯೂ ಟರ್ನ್ ಜಾಗೆ ಮೂಲು ಮಾತ್ರ ಎಡ್ಡೆ ಪಂಟಿಂದು
ಚೂರು ಜಾಗ್ರತೆ ಮಾಡಿ. ಹ್ಮ್.
ದಷ್ಟ ಪುಷ್ಟವಾದ ಪೆತ್ತೋಲು ಬೇಲೆನ ಚಾನ್ಸ್ ಉಂಡು. ಅವಳು ಬಾರಿ ಪಂತಿ ಕಮ್ಮಿ ಇತ್ತು.
ಅಂದು.
ಅಂಚ ಈ ಮೇಕ್ ಬತ್ತ ಈ ಮೇಕ್ ಏರು ನಾಡಿನಿಂದು ಸುರೇಶರ್ ನಾಡಿನ, ಆ ಸುರೇಶರ್ ನಾಡಿನ ಜನ ಜಾಗೆ ಬಾರಿ ಮಲ್ಲ ಜಾಗೆ. ಆಂಡ ಅವಳು ಜಯತ್ ಯಾನೆ ಬಾಬಾ ಅವಳು ತಿರ್ಪಲ್ ಜಯಕ್ಸ, ಸಾರಿ, ಜಯಕ್ಸ ಯಾನೆ ಬಾಬಾ ಬಾರಿ ಒಂಜಿ
ಜಯಕ್ಸೈ.
ಕತ್ತಿ ಬಂದಿದೆ.
ಶೋಕಡೆ ಸಿಸ್ಟಮೆಟಿಕ್ ಅದು ಕೆತ್ತೊಂದುಲ್ಲೇರು ಪಂತಿನ್
ಸಿಸ್ಟಮ್ಯಾಟಿಕ್ ಅದು ಪೂರ.
ದಷ್ಟ ಪುಷ್ಟ.
ಕೊಯ್ಯೊಂದುಲ್ಲೇರು, ಸಾರಿ.
ಬಾರಿ ನಾತನು ಮಾತ್ರ ಬುಲೆದು.
ಅಂದ ಅಂದ್ ದಷ್ಟ ಪುಷ್ಟವಾದ ಬೆಲೆದಿನ್ ಸುರೇಶರ್ನ ಒಂಜಿ ಸಹಾಯ ಕೊಡವಲು ಸಿಗುದಂడి. ಎನ್ನ ಲೆಕ್ಕ ಒಂಜಿ ರಡ್ಡ್ ಪಿಕಪ್ ಕ್ಲೀನ್ ಆಪುನ ಚಾನ್ಸಸ್ ಉಂಡು ರಜನೀಸರ.
ರಡ್ಡು ಪಿಕಪ್ ಆವ.
ಆವ್ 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 ಮಸ್ತ್ ಉಂಡಲೆ, ಅಡೆ ಮುಟ್ಟ ಉಂಡಲೆ.
ಅಡ ಮುಟ್ಟ ಇಜ್ಜಿನೇ ಮೂಲೆ ಲಾಸ್ಟ್ ಅಂದೆ.
ಹಾ, ಓ ಅವು ಅಡೆ ಮುಟ್ಟ ಆಡಗಲ ಸಾಧಾರಣ ಆಪ್ಲೇಟ್ ಬಂತೆ ಇಲ್ಲ ತೂಲೆ ಬುಲೆದುಂತುಲೆಗೆ.
ಅದ.
ಹಾ, ಬಾರಿ ಶೋಕುಡು ಇಂದು ಸುರೇಶರ ಒಂಜಿ ನಾಡು ಪತ್ತಿನ ದಿನ ಜಾಗೆ ಎಂದು.
ಅದೇ.
ಹಾ,
ಸುರೇಶ್ ತುಂಬ ಇಡೇ ಬರೋಂತಾರ ಅದೇ ಜಾಗೆಗೆ.
ಸುರೇಶರ್ ಯಾರು ಬಲ್ಲೆ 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 ಫೇಮಸ್ ಆರ್.
ಅದೇ.
ಹಾ, ಬಲ್ಲೆ ನಾಡ್ನುಟ್ ಆರ್ ಬಾರಿ ಫೇಮಸ್ ಪಂಡ ಇಂಚ ಪಂತಿಲೆಗೆ ಪೂರ.
ಅಂದು.
ಹಾ, ಬಾರಿ ಫೇಮಸ್ ಆರ್ ಸುರೇಶರ್.
ಹಾಂ, ಓಕೆ ಅಂಚಿನ.
ಹ್ಮ್ ಅಲ್ಲತ್ತೆ
ಅಂದತ್ತ.
ದಷ್ಟ ಪುಷ್ಟ.
ತುಲೆ ಏನ್ಲಪ್ಪನ ಜಪ್ಪೋಡ ಪಂಡು ಇದರಿಂದ ಪನ್ನುವೇರು ಖಾಲಿ ಲಾಗ್ ಮಲ್ತೇವೆ.
ಅಂದು. ಅಂದು ಯಾನ್ಲ ಜಪ್ಪಡ
ರಡ್ಡ್ ಪಾಡ.
ಹಾ.
ಪಂಡ ಒಂಜಿ ಗಾಡಿ ಪೂರ ಬರ್ಪುಂಡು.
ಹ್ಮ್.
ಅಂಚಾದವು ಪ್ಯಾಂಪರ್ಸ್ ಆಡು ಹೂವೆ ಆಡು ಅಕಲು ಇಂದು ಕೊನೋರ್ಚಿಂದ ಪನ್ ಕೊನೊಪು ಜೇರು ಪನ್ಪು ಜೇರು.
ಕೊನಪೇರು.
ಕೊನಪೇರು.
ನಾನು ಇಂಚಿನ ಜಾಗ ಇಡ್ಬಿಡ ದಕ್ಕೊಚ್ಚಿ.
ಇಂಚಿನ ಜಾಗೆಗೆ ದಕ್ಕೊಡ್ಚಿಂದ ಪನ್ಪುಣ ಎಂಗ್ಲೊಂಜಿ ಕಲಕಲಿದ.
ಮೂಲೆ ಒಂಜಿ ರೋಡ್ ಸೈಡ್ ಉಂಡು.
ಪ್ಲಾಸ್ಟಿಕ್ ಅವರು ತುಲಿ.
ಪ್ಲಾಸ್ಟಿಕ್ ಎತ್ತು.
ಪ್ಲಾಸ್ಟಿಕ್ ರಾಶಿ ಬುಡ್ದು.
ಪ್ಲಾಸ್ಟಿಕ್ ಓಕೆ ಆಂಡ ಒಂದು.
ಪ್ಲಾಸ್ಟಿಕ್ ಲವು ನೇಚರ್ ಬಾರಿ ಡೇಂಜರ್ ಅದು.
ಅಂದ ಅವಂದು ಅತಿ ಎಂಕ್ ಇಡೀ ಐನ ಅವಲ ವೇಸ್ಟೇಜ್.
ಅಂದು.
ಹಾ ಹಾ, ಪಕ್ಕಿದ ಗೂಡು ಉಂಟು.
ಪಕ್ಕಿದ ಗೂಡುಂಡಿಗೆ ನೇಚರ್.
ಮಲ್ಪೊಚ್ಚಿ ದಾಲ ಉಪದ್ರ ಮಲ್ಪೊಚ್ಚಿ ಐಕ್.
ಮಲ್ಪ ಜಂಗುಲು ಆಂಡ ಲೈಟ್ ದಾಲ ಇಜ್ಜಿ.
ತೆತ್ತಿಂಡ.
ದಾಲ ಇಜ್ಜಿ.
ಹಾ, ಐನ ಅಡಿಗೆ ಬುಡ್ಕ.
ಬಾಬಾ, ಈ ಒಂಚೂರು ಅಲ್ಲಿ ಕೈ ಪಾಡ್ನ ಒಂಚೂರು ಕು- ಕುಟ್ಟುಲ್ಲ ಫಸ್ಟಿಗೆ.
ಒಯ್ಕ್.
ಇಂಚ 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 ಇಂದು ಮಲ್ಪ ಹೊರನ್ನೇ ಕೈ ಕೊರ ಚವ. ನ್ಯಾಚುರಲ್ ನವೆಲ್.
ಒಲ್ತ ಊರ್ದ ನಾವಿಲ್ಲ.
ಗಾಡಿ ಗಾಡಿ ಗಾಡಿ.
ಒಲ್ತ ಊರ್ದ.
ಆ ಊರ್ದ ನವೆಲ್.
ಪೋಚಿ ಮಾರ ಸೈವೆ ಬಲ್ದೆತ್ತು.
ಸಾಧಾರಣ ಒಂಜಿ ಅರ್ಧ ಪಿಕಪ್ ಆತೊಂದು ಬೈದೇರ ಅತ್ತೆ ಯಾನ್ ಪಿಕಪ್ ಆದವ್ರ ಪ್ಯಾಕ್.
ಮೂಲೆ ಪಾಡ್ಲೆ.
ಬಂಡ ಸುರೇಶ್ ರೇಡೆ ಬತ್ತಾರ ಪ್ಯಾಕ್.
ಏತು ಪತಾತಿ ಒಂಜಿ ಗ- ಅತ್ತಿ ಶ್ಯಾ.
ಗೋಶಾಲೆಗೆ ಪೋತಲೆ.
ಅವೇನ?
ರಾಜನ ಓಣ್ ಒಂಜಿ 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 ಇದ್ದು ಗಾಡಿ ಬಂದಿದ್ದ.
ಎಂಜಿನ ಇದು ಆದ ಅನ್ಪ ತೂಲಗೆ ಅವಳು.
ತೂಲೆ ಎಂದು ತೂಲಿಗೆ.
ಅವಿಂಚಿನ ಓಕೆ, ಎಂಗಲ್ ಒಂಗೆಲ್ ವಾತಾರ.
ಅಂದ್ಯ ಗೋಸೋಲಿಗೆ ಗುಂತುಲಿಯ.
ಗೋಸೋಲೆ ಒಂಚಿನ.
ಬತ್ತಂಡ
ಅಂದವು.
ರಡ್ಡು ಜನ ಈತ್ ಕೊಣತ ರಡ್ಡೇ ಜನ ತಂದು.
ಅಂದ್ರ ಅಡ್ಡ ಜನ ಅವಳು ಅವಳು
ಅಜ್ಜುಲ್ಲೇನ.
ಮೊನ್ನೆ ಅವಳು ಎಂಜಿನ ಅಲ್ಪೊಲ್ಲಿಗೆ ಹಾಸ್ಟೆಲ್ ಅಲ್ಪ. ಏ, ನಮ್ಮ ಪ್ರಜ್ವಲೇರು. ಹಾ, ಯಾರು ಮೋನೇನೆ ದುಬುಜೇರು ಅರ್ಸ ಅರ್ಸನಿಂಜಿನೇ ಜೋಡ್ ನೀನು ಅಡಿಟುಂಡಿಯಾ.
ಅತ್ತೆ ಪಿಕಪ್ ಕೊನಲ್ಲ ಹೊರಗೆ.
ಊ ಡಿಗ್ಗಿಯಾ ನಾನು ತುಯ್ಯನ ಏತ ಪಂತಿಂಡು ತುಲ.
ಎಂಕುಲು ಮಲ್ಲ
ಪಿಕಪ್ ಆದ್ ಪಿಕಪ್ ಆದ್ pickup ಆದ್
ನಿಖಲ್ ಈತ ನಿಖಲ್ I ನಾಲ್ ಜನ ಇದ್ದದ್ದು ಈತ ಎಂಕಲ್ ರಡ್ಡ್ ಜನ ಇದ್ದದ್ದು.
ದಾದಾಂಡು ಅಡೆಗೆ ಅಂಚ ಪನೀರಲ್ಲಿ ಆತ.
ಹಾ, ಅಂಚ ಬಂಡ್ರೆ ಅಲ್ಲಿ ಆಯ್ತು.
ಏರು ನೇ ಇಂಗೆ ಮಕ್ಕಳ ದಿನಲ ನೇನು ಐನೂರು ಆತಾರು ಮಂಗ್ಯಾಲ.
ಬುಗುರಂಟ್ ಬರ್ಪುನತ. ಅವಳ ದೀತಿನಿ.
ಓ ನೇನೆ ಕತ್ತಿ ಉಂಡಿ.
ಉಂಟು ಬರ್ಪ ನೀರು ಬರ್ತದೆ. ಹೊಲ್ತು ಮರಿಯದ ಅಂತ ಅಂಗಡಿ ಅಂಗಡಿ.
ನೀ ಒಲ್ತು ಒಲ್ತು ಉಲ್ತು ಅಂಗಡಿ ಮೂಲಿಜ್ಜಿ ನಿಕ್ಲ ಅಡೆಗೆ ಮುಡಿಪುದು ಓಡು.
ಮುಡಿಪೆ ಓಡು.
ಹಾ ವಾವ್. ಏ ಜೋಡಿಯರ್ನ ಉದ್ದಾಗೈತಾನೆ ಬಾಡ್ದೋಲಿ ಕಿರ್ಮುನ್ ಎನ್ನ ಬಿರಿಯಲಿ ಅಂತ ಮಲ್ಪಂದೆ ಎನ್ನ ಬಿರಿಯಲಿ ಸೀಲಾತ್ ಅಧ್ಯಕ್ಷರೇ
ಕನ್ನ ಕನ್ನ ಅದೇ
ಬಿರಿಯಲ್ ಪೂರ ಸಿಲ್ ಸಿಲಾತ.
ಸಾರ್ಪುಂಡು ಮೇನ್ ಸಾರ್ಪುಂಡು
ಓ ಇರ್ನ ಪೂರ ಎಂಚಿನ ಎಂದು
ನೆತ್ತರ್ ಕರ್ತಿಲ್ಲ ಅದು.
ಅದ ನೆತ್ತೆರ್ ಜಾಸ್ತಿ ಆತ.
ಇದು
ನಾನು ಇರ್ನ ಪಕ್ಕ ಸ್ಕಿನ್ ಸ್ಮೂತ್ ಅಂದ ಅದೇ ಬಾಯ್ಲರ್ ದಲಕ ಬಾಯ್ಲರ್ ಕೋರಿ ದಲಕ.
ಒಂಚೂರು ಜಾಸ್ತಿ ಇಪ್ಪು. ಹಾಂ, ಇಂಚಾನ್ ಬರ
ಹಾಂ
ಇದು ಎಂಚ ಮಂಡಲ ಅಂಚ ಆಯ್ತು ಸರ್.
ಹಾಂ ಬಸ್ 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 ಬಸ್.
ಬಾಯ್ಲರ್ ಮಂಡ ಬಾಯ್ಲರ್, ಟೈಸನ್ ಮಂಡ ಟೈಸನ್. ಮಣಿಕಂಠ
ಹಾಂ
ಉಳ್ಳದ ಬಸ್ ಮಣಿಕಂಠ ಬಾರಿ ಓಲ್ಡ್ ಬಸ್
ಅದ
ಮೊದಲ. ಒಂದು ಟೈಮ್ ಬಾರಿ ಬಲಿ ಬರೋದು ಇತ್ತು ನಂಚಿನ ಬಸ್.
ಬಾರಿ ಬಸ್ ಎಂಜಿನ ಹ್ಞೂ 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 ಹ್ಞೂ
ಎಲ್ಲ ಉಂಡ ರಡ್ಡುಂಡ ನನ್ನ ಮೇನ್ ನಮ್ಮ ತೊಟ್ಟೆ ನೈಕೆ ಬಾರ್ಗ.
ತೊಟ್ಟೆನಾ
ಅವು ಅಲ್ಪಾರ್ದು ತುಂಬೇರೆ ಬಂಗ.
ಮಾತೆಲ್ಲ ಪರ್ದ ಆಯ್ಕೆ ಮಾಡ್ಲಿ ತೊಟ್ಟೆನ್.
ಆಯ್ತು ಅಲೆ ಉಂಡಿಯಾ ಹಿಂದೆ.
ಇದು ಯಾವ ತೊಟ್ಟೆ ಮಾಡಿ.
ಆಯ್ಕೆ ಬರ್ಲಿ.
ಆಯ್ಕೆ ಮಾಡಿ.
ಕಣ್ಣು ಮುಚ್ಚಲಿ, ಕಣ್ಣು ಮುಚ್ಚಲಿ.
ಎಂಚಿನ ಮಾರ
ನಿಸಿವಲ್ಲ ನಿಸಿ ಬೇರೆ.
ಮುಗ್ಗು ಉಂಬಿ ಪಿಕಪ್ದು ಜಾಸ್ತಿ ಆಕ್ಟಿವಿಟಿ ಬತ್ತಾತೆ ಮಾರ ನಿಸಿವಿಲ್ಲೆಯಾ ಬಾಕ್.
ಓಟೆ.
ವಿಟ್ಲಾರ್ದು ಕಂತೀನಿ ವಿಟ್ಲಾರ್ದು ಕಂತೀನಿ.
ತಾನೇ ತುರ್ತು ಬರ್ತೀನಿ.
ಖಾಲಿ ಒಬ್ಳಿ ನೋಡೇ.
ಕನ್ಯಾನ ಕನ್ಯಾನ ಒಮ್ಮೆ ಎದುರು ಬರೋದು.
ಕೇರಳ ಬೋಟ್ ದಾಟ ಮಾರೆ ಒಂಜಿ ಪಂತಿ.
ಎಸ್ ನಮ್ಮ ಪಂತಿಪುರ ದೆತ್ತದು ಪಿಕಪ್ ಲೋಡ್ ಆದ್ ಎಂಕುಲಿತೆ ಸೀದಾ ಪುಣ್ಯಕೋಟಿ ಗೋಶಾಲೆಗೆ ಪತೊಂಬ ಪೋಂದುಲ್ಲ. ಅಲ್ಪ ಏತ್ ಪೆತ್ತಲುಲ್ಲ ಪಣದ ನಿಕ್ಲೆಗ್ ವಿಡಿಯೋ ಮುಖಾಂತರ ಎಂಕುಲು ತೋಜವ.
ಇತ್ತಿದ್ದ ಓ ಅಣ್ಣ.
ಐಕ್ ಜೋರು ಬಡಾತು ನಾನು.
ಜಬ್ಬು ತೀರ್ತು ಬೋಲೆಯ. ಬಡತ್ನ
ಹ್ಮ್
ಬಡತ್.
ಹ್ಮ್ ಆ
ಎಂಕುಲು ರೀಚ್ ಆಯ ಗೋಶಾಲೆಗೆ. ಎಂಕುಲು ಎಂಕುಲು ಗೋಶಾಲೆ ರೀಚ್ ಆಗ್ತೈತೆ. ಐತೆ ಅಲ್ಲಿ.
ಯಾರು?
ಗುಂಗುರು ಗುಂಗುರು ಕೂದಲ್ಲ.
ಕರ್ಲಿ ಹ್ಯಾರ್.
ಕರ್ಲಿ ಹೇರ್ ಅವನು. ನಾವು ಕೂದಲ್ ನೋಡಿ, curly.
Curly curly.
Curly hair ಅವನು. ಆ ತಿನ್ನು ತಿನ್ನು ತಿನ್ನು, ನಿಕ್ಕಿ ಅವು ತಿನ್ನು.
ಜೋರಿದ್ದಾನೆ.
ಜೋರಿದಾನೆ ಜೋರಿದಾನೆ.
ಮುಟ್ಟಬಾರ್ದು.
ಹ್ಮ್ ಕೋಪ ಬರ್ತದೆ ಅವನಿಗೆ.
ಹ್ಮ್ ಹ್ಮ್
ಕರ್ಲಿ ಹೇರ್ ಅವನು. ಇವಾಗ ಮುಟ್ಟಿದ್ರು.
ಓ ಬೇರೆ ಅಧ್ಯಕ್ಷರೇ, ನಮ್ಮ ಪಂತಿ ಪೂರ ಕೊಡ್ದು ಪೂರ ಬತ್ತ. ಸೊ ಮೂಲೊಂಜಿ ಎಂಕಲ್ನ ಒಂಜಿ ಆ ಒಂದೊಂಜಿ ಕೊನೆ ಅಂತಡುಲ್ಲ.
ಕೊನೆ ಹಂತದ.
ಬೊಕ್ಕೊಂಜಿ ದಾದ ಬನ್ನಗ ಒಂದೊಂಜಿ ಕ್ಲೀನ್ ಮಲ್ತದೆ ಎಂಕಲ್ನ ಇನಿತ ಲಾಗ್ ಉಂತ ಒಂದುಲ್ಲ. ಅಡೆಮುಟ್ಟ ಗಿರಿಸಣ್ಣ, ಬಾಯ್ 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 ಗಿರಿಸಣ್ಣ.
ಬಂದ.